ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳ, ಇದು ಸರ್ವಶಕ್ತಿ ನುಡಿಯ ಮತ್ತೊಂದು ಕೊಡುಗೆ. ಈ ದಿನ ಹನ್ನೆರಡು ರಾಶಿಗಳಲ್ಲಿ ಹನ್ನೊಂದನೇ ರಾಶಿಯಾದ ಅತಿ ಗುಪ್ತ ರಾಶಿ ಎಂದು ಹೇಳಲ್ಪಡುವ ಕುಂಭರಾಶಿಯವರ ಗುಪ್ತ ರಹಸ್ಯ ಕೌತುಕ ಗುಣಗಳನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಕುಂಭರಾಶಿಗೆ ಅಧಿಪತಿ ಶ್ರೀ ಭಗವಾನ್ ಶನೀಶ್ವರ ಸ್ವಾಮಿಯೂ ಆಗಿರುತ್ತಾರೆ. ಕುಂಭರಾಶಿಯು ಸಿದ್ಧಿ ರಾಶಿಯಾಗಿದ್ದು, ಈ ರಾಶಿ ಅಥವಾ ಈ ಲಗ್ನದಲ್ಲಿ ಜನಿಸಿದವರು ಮಹಾಮಾನ್ಯರಾಗಿ ಲೋಕಪ್ರಸಿದ್ಧಿ ಕೀರ್ತಿಯನ್ನು ಪಡೆಯುವರಾಗಿರುತ್ತಾರೆ. ಇವರು ಸಾಮಾನ್ಯವಾಗಿ ಮೀಡಿಯಂ ಎತ್ತರವಿದ್ದು, ಕೈಕಾಲುಗಳು ದಪ್ಪ ಹಾಗೂ ಚಿಕ್ಕದಾಗಿದ್ದು, ಸೊಂಟದ ಮೇಲುಭಾಗ ಅಗಲ ಹಾಗೂ ಎತ್ತರವಾಗಿದ್ದು, ಮುಖ ಚೌಕಾಕೃತಿ ಇಲ್ಲವೇ ತ್ರಿಕೋನ ಆಕೃತಿಯಲ್ಲಿ ಇರುತ್ತದೆ. ಕಣ್ಣುಗಳು ಚಿಕ್ಕದಾಗಿದ್ದು, ತಲೆಯ ತುಂಬ ಸೊಂಪಾದ ಕೂದಲು ಅಂಟಿಕೊಂಡಂತೆ ಇರುವುದು. ಬೆನ್ನುಮೂಳೆ ಬಲಿಷ್ಠವಾಗಿರುವುದು. ಬೆಕ್ಕಿನ ಥರ ಕಣ್ಣುಗಳನ್ನು ಪದೇ ಪದೇ ಮಿಟುಕಿಸುವರು. ಮೈಮೇಲೆ ಹೆಚ್ಚು ರೋಮಗಳಿರುತ್ತದೆ. ಹಣೆಯು ಬಾಗಿರುತ್ತದೆ. ನಡೆಯುವಾಗ ಎಚ್ಚರದಿಂದ ಹೆಜ್ಜೆ ಹಾಕುತ್ತಾ ತನ್ನ ಸುತ್ತಮುತ್ತಲಿನ ಜನರನ್ನು ಸೂಕ್ಷ್ಮವಾಗಿ ಗಮನಿಸುವರು ಹಾಗೂ ವೇಗವಾಗಿ ನಡೆಯುವರು. ರಾಶ್ಯಾಧಿಪತಿ ಭಗವಾನ್ ಶನೀಶ್ವರನಾಗಿರುವುದರಿಂದ ಹೆಚ್ಚು ಸೋಮಾರಿಗಳಾಗಿದ್ದರೂ ತಮ್ಮ ಗುರಿಯನ್ನು ಕಣ್ಣಿನ ತುದಿಯಲ್ಲಿ ಇಟ್ಟುಕೊಂಡು ಕೆಲಸವನ್ನು ಸಾಧಿಸುವರು. ಇವರಿಗೆ ಚಿಕ್ಕ ವಯಸ್ಸಿನಲ್ಲಿ ಸಿಗಬೇಕಾದ ವಿದ್ಯಾಭ್ಯಾಸಕ್ಕೆ ಸವಲತ್ತು ಸರಿಯಾಗಿ ಸಿಕ್ಕಿರುವುದಿಲ್ಲ. ಇದರಿಂದ ಬಾಲ್ಯದಲ್ಲಿ ಇವರಿಗೆ ಕಫ, ಶ್ವಾಸಕೋಶ ಶೀತದಿಂದ ಬಾಧಿಸುವ ಅನಾರೋಗ್ಯವು ಮದುವೆಯ ತನಕ ಬಾಧಿಸುವುದು. ಇವರು ಮನೆಯಲ್ಲಿ ತಂದೆ ತಾಯಿ, ಸಹೋದರ ಸಹೋದರಿಯರೊಂದಿಗೆ ಬಹಳ ಭಿನ್ನಾಭಿಪ್ರಾಯವನ್ನು ಹೊಂದಿರುತ್ತಾರೆ. ಇವರು ಮನೆಯಲ್ಲಿ ಇದ್ದರೆ ಇತರರಿಗೆ ಸಿಂಹ ಇದ್ದ ಹಾಗೆ ಒಂದು ತರಹ ಎದಕ್ಕೆ ಹೆದರಿಕೆ ಇರುತ್ತದೆ. ಇವರು ನೋಡಲು ಕಠಿಣ ಕಠೋರ ಅನಿಸಿದರೂ ಶುದ್ಧ ಹೃದಯದ ಶುದ್ಧ ಮನುಷ್ಯರಾಗಿರ್ತಾರೆ. ಕುಂಭರಾಶಿಯವರು ಉನ್ನತ ವಿದ್ಯಾಭ್ಯಾಸವನ್ನು ತನ್ನ ಶಕ್ತಿ ಸಾಮರ್ಥ್ಯವನ್ನು ಕೂಡಿಸಿ ಮಾಡುತ್ತಾರೆ. ಉತ್ತಮ ಅಂಕ, ಉತ್ತಮ ದರ್ಜೆಯಲ್ಲಿ ಉತ್ತೀರ್ಣರಾದರೂ ಅದಕ್ಕೆ ತಾವು ಆಯ್ಕೆ ಮಾಡಿಕೊಂಡ ಕ್ಷೇತ್ರ ಹಲವು ಸಾರಿ ತಪ್ಪಿ ಇನ್ನೊಂದು ಕ್ಷೇತ್ರ ಆಯ್ಕೆ ಮಾಡಿಕೊಂಡು ಕೆಲಸ ಮಾಡುತ್ತಾರೆ. ಇವರದು ಬಾಸಿ ಟೈಪ್ ಬಿಹೇವಿಯರ್ ಆಗಿರುತ್ತದೆ. ತಾವು ಕೆಲಸ ಮಾಡುವ ಕಡೆ ಎಲ್ಲರೂ ಗೌರವ ಕೊಡಬೇಕು, ತನ್ನ ಮಾತು ನಡೆಯಬೇಕು, ತನ್ನ ಸಾಮರ್ಥ್ಯಕ್ಕೆ ಕೆಲಸಕ್ಕೆ ತಕ್ಕ ಸಂಬಳ ಸಿಗಬೇಕು, ಕೆಲಸದಲ್ಲಿ ಒತ್ತಡ ಹಾಕಬಾರದು. ಇಂತಹ ಹಲವಾರು ಕಟ್ಟುಪಾಡುಗಳನ್ನು ಇವರು ರೂಪಿಸಿಕೊಂಡಿರುತ್ತಾರೆ. ಇವರು ತಮಗೆ ಅವಮಾನವಾದ ಕಡೆ ಕೆಲಸ ಬಿಟ್ಟು ಬೇರೆ ಕಡೆ ಕೆಲಸ ಮಾಡುವರು. ಇವರು ಬಿಟ್ಟ ಕೆಲಸಗಳ ಸಂಖ್ಯೆ ಹೆಚ್ಚು, ಆದರೆ ಅದೇ ಸಮಯದಲ್ಲಿ ಒಂದಲ್ಲ ಒಂದು ಕೆಲಸ ಸಿಗುವುದು. ಇವರುಗಳು Ayurveda, B A M S, ಆಧ್ಯಾತ್ಮಿಕ ಫಿಲಾಸಫರ್, ಧರ್ಮಬೋಧಕರು, ಆಧ್ಯಾತ್ಮಿಕ ಗುರುಗಳು, aerospace scientist, agriculture, dairy farms, brokers, bankers, political leaders, N G O ಕ್ಷೇತ್ರದಲ್ಲಿ ಹೆಚ್ಚಿನ ಪ್ರಗತಿಯನ್ನು ಸಾಧಿಸಬಹುದಾಗಿದೆ.
ಇವರು ಪ್ರೀತಿ, ವಿಶ್ವಾಸ, ದೊಡ್ಡಸ್ತಿಕೆಯ ಅಭಿಮಾನದಿಂದ ಮಾತ್ರ ಇರುವವರು ಇವರನ್ನು ಪಳಗಿಸಬಹುದಾಗಿದೆ. ಇವರಿಗೆ ಒಂದು ರೀತಿ ಭವಿಷ್ಯದ ಆಗುಹೋಗುಗಳು ಮೊದಲೇ ತಿಳಿದಿರುತ್ತದೆ. ಅಂದರೆ ಆರನೇ ಇಂದ್ರಿಯ ಇವರನ್ನು ಎಚ್ಚರಿಸುತ್ತದೆ. ಇವರಿಗೆ ಅಧಿಕ ಜ್ಞಾಪಕ ಶಕ್ತಿ ಇದ್ದು ಎಲ್ಲ ಗುಣಗಳನ್ನು ಅಳೆಯುವ ಮಾಪನ ಇವರಾಗಿರುತ್ತಾರೆ. ಎಲ್ಲ ಕೆಲಸಕ್ಕಿಂತ ತಮ್ಮ ಕೆಲಸವೇ ಮುಂದು ಎನ್ನುವರು. ಇದರಲ್ಲಿ ಹೆಚ್ಚು ಆಸಕ್ತಿ ಮುತುವರ್ಜಿಯನ್ನು ವಹಿಸುತ್ತಾರೆ. ಜಗಳ ತಕರಾರು ಇಷ್ಟಪಡುವುದಿಲ್ಲ. ಬಂದರೆ ಧೈರ್ಯವಾಗಿ ಎದುರಿಸುವರು. ಏಕೆಂದರೆ ಕುಂಭದವನು ಮುಂದೆ ನಿಂತು ಗೆಲ್ಲುವನು ಎಂಬ ಪ್ರತೀತಿ ಇದೆ. ಸ್ನೇಹಿತರ ಬಳಗ ಹೆಚ್ಚು, ಹೊಗಳಿಕೆ ಇಷ್ಟವಾಗುವುದಿಲ್ಲ. ತಮ್ಮ ಮಾತು ನೇರವಾಗಿ ಹೇಳುವರು. ಇವರು ತಮ್ಮ ಮನೆಯವರ ಅಥವಾ ಪಿತ್ರಾರ್ಜಿತ ಆಸ್ತಿಯನ್ನು ಆಧಾರವಾಗಿ ಇಟ್ಟುಕೊಂಡು ಜೀವನ ನಡೆಸುವುದು ಮತ್ತು ಅದನ್ನು ಬಯಸುವುದಿಲ್ಲ. ತಾವೇ ತಮ್ಮ ಸಂಪಾದನೆಯಲ್ಲಿ ತಮ್ಮ ಜೀವನವನ್ನು ಸಮೃದ್ಧ ಐಶ್ವರ್ಯವನ್ನು ಕೂಡಿಸಿ ಜೀವನ ಸಫಲವನ್ನಾಗಿ ಮಾಡಿಕೊಳ್ಳುತ್ತಾರೆ. ಬಹಳ ಚಿಕ್ಕ ವಯಸ್ಸಿನಲ್ಲೇ ವಿವಾಹ ಯೋಗ ಕೂಡಿ ಬರುವುದು. ಇವರ ವಿವಾಹವು ಇವರ ವಿದ್ಯೆ, ಕೆಲಸ, ಅಂತಸ್ತು ಮೀರಿದ ಅತ್ಯಂತ ಸಮೃದ್ಧ ಮನೆತನದಿಂದ ಬರುವ ಹುಡುಗಿಯನ್ನು ಮದುವೆಯಾಗುವರು. ವಿವಾಹದ ನಂತರ ಹೆಚ್ಚು ಹೆಚ್ಚು ಅಭಿವೃದ್ಧಿಯಾಗುವುದು. ಒಂದು ಮಧ್ಯಮ ವಯಸ್ಸಿನವರೆಗೆ ಬಂದಾಗ ಇವರು ನೆಂಟರಿಷ್ಟರಲ್ಲಿ ಅತ್ಯಂತ ಆಶ್ಚರ್ಯದ ರೀತಿಯಲ್ಲಿ ಬೆಳೆಯುವರು. ವಿವಾಹದ ನಂತರ ಸಂತಾನಕ್ಕಾಗಿ ಸಮಸ್ಯೆ ಎದುರಿಸುವರು. ಪೂಜಾ ಪರಿಹಾರದಿಂದ ಉತ್ತಮ ಸಂತಾನ ಪ್ರಾಪ್ತಿಯಾಗುವುದು. ಇವರಿಗೆ ಮನೆಯವರಿಗಿಂತ ಪ್ರೀತಿಯನ್ನು, ಸಂರಕ್ಷಣೆಯನ್ನು ಕೊಟ್ಟು ಕಾಲಕಾಲಕ್ಕೆ ಬೇಕು ಬೇಡವನ್ನು ಮಾಡಿಕೊಡುವ ಜನರ ಬಗ್ಗೆ ಎಷ್ಟು ವಿಶ್ವಾಸದಿಂದ ಇರುವರು. ಇವರ ತಾಯಿ ಅನಾರೋಗ್ಯದ ಬಗ್ಗೆ ಹೆಚ್ಚು ಚಿಂತೆ ಮಾಡುವರು. ಕಷ್ಟ, ಸಂಕಷ್ಟ, ಬಾಧೆ ಸಹಿಸುವ, ತಡೆದುಕೊಳ್ಳುವ ಗುಣ ಇವರಿಗೆ ಕಡಿಮೆ. ಇದು ಇತರರ ಮೇಲೆ ಕೋಪ, ಅರಚಾಟದಿಂದ ಶಾಂತವಾಗುವುದು. ಇವರು ಹುಟ್ಟಿನ ಊರಿನಲ್ಲಿ ಯಶಸ್ಸು ಗಳಿಸುವುದು ಕಡಿಮೆ. ಆದರೆ ಹೊರದೇಶದಲ್ಲಿ, ಹೊರ ಪ್ರದೇಶದಲ್ಲಿ ಇವರು ಹೆಚ್ಚಿನ ಯಶಸ್ಸು, ಹೆಚ್ಚಿನ ಐಶ್ವರ್ಯ, ಕೀರ್ತಿ, ಸೌಲಭ್ಯವನ್ನು ಇವರು ಪಡೆಯಬಹುದಾಗಿದೆ. ಇವರನ್ನು ಅರ್ಥ ಮಾಡಿಕೊಳ್ಳುವುದು ಅಸಾಧ್ಯ. ಹೃದಯದ ಮಾತು ಗುಪ್ತ ರಹಸ್ಯವಾಗಿ ಇರುತ್ತಾರೆ. ಯಾವುದೇ ಸಮಯಕ್ಕೂ ಯಾವ ಮಾತು ಆಡುವರು, ಏನು ಮಾಡುವರು ಎಂದು ಸ್ವತಃ ತಂದೆ, ತಾಯಿ, ಹೆಂಡತಿ, ಸ್ನೇಹಿತರಿಗೂ ಗೊತ್ತಾಗುವುದಿಲ್ಲ. ತಂದೆಯ ಮಾತು ಕೇಳುವುದು ಕಡಿಮೆ. ಎಷ್ಟೇ ಐಶ್ವರ್ಯ ಇದ್ದರೂ ಹಣದ ತಾಪತ್ರಯ ಇದ್ದೇ ಇರುತ್ತದೆ. ಕಾರಣ ಇವರು ದುಬಾರಿ ಬಟ್ಟೆ, ವಾಹನ, ವಸ್ತುಗಳನ್ನು ಖರೀದಿಸುವುದು, ದುಬಾರಿ ಖರ್ಚು ಮಾಡಿ ಮನೆ ಕಟ್ಟುವುದು, ಅತ್ಯಂತ ಹೆಚ್ಚು ಬೆಲೆ ನೀಡಿ ಅತ್ಯುತ್ತಮ ಹೋಟೆಲ್ನಲ್ಲಿ ಊಟ ಮಾಡುವುದು, ಅನಾರೋಗ್ಯದ ನಿಮಿತ್ತ ಖರ್ಚು, ಹೊಸ ಹೊಸ ಉದ್ದಿಮೆ ಮಾಡಿ ಲಾಸ್ ಮಾಡಿಕೊಳ್ಳುವುದು, ಖರ್ಚು ಅಧಿಕವಾಗುವುದು. ಎಷ್ಟೇ ಖರ್ಚು ಮಾಡಿದರೂ ಪುನಃ ಪುನಃ ಹಣವು ಬಂದು ಸೇರುವುದು. ಇದು ಇವರ ಅದೃಷ್ಟವೆಂದೇ ಹೇಳಬಹುದು.
ಇವರುಗಳಿಗೆ ಬಕೆಟ್ ಹಿಡಿಯುವುದು, ಹೊಗಳಿ ಕೆಲಸ ಮಾಡಿಸಿಕೊಳ್ಳುವುದು ಇಷ್ಟವಾಗುವುದಿಲ್ಲ. ಕುಂಭರಾಶಿಯವರು ಅತಿ ನಿದ್ರಾಪ್ರಿಯರು. ಇವರಿಗೆ ನಿದ್ದೆ ಕೆಟ್ಟರೆ ಇವರ ಬುದ್ಧಿ ಕೆಡುವುದು. ಆದ್ದರಿಂದ ಇವರಿಗೆ ನಿದ್ದೆ ಬಹಳ ಅವಶ್ಯಕ. ಇವರು ಮಲಗುವಾಗ ಮುಖದ ಪೂರ್ತಿ ರಗ್ಗು ಅಥವಾ ಬೆಡ್ಶೀಟನ್ನು ಮುಚ್ಚಿಕೊಂಡು ಮಲಗುವರು. ಇವರಿಗೆ ವೃಷಭ, ಮಿಥುನ, ತುಲಾ, ಧನ್ಯಾ ರಾಶಿಯವರ ಪಾಲುಗಾರಿಕೆ ಸ್ನೇಹ ಹೆಚ್ಚು ಶುಭವನ್ನು ತರುವುದು. ಶುಭವಾರ ಗುರುವಾರ ಹಾಗೂ ಶುಕ್ರವಾರ. ಅದೃಷ್ಟ ಸಂಖ್ಯೆ ಎರಡು, ಏಳು, ಆರು, ಮೂರು, ಒಂಬತ್ತು. ಅದೃಷ್ಟ ತರುವ ವರ್ಷಗಳು ಇಪ್ಪತ್ತೊಂದು, ಇಪ್ಪತ್ತಾರು, ಇಪ್ಪತ್ತೆಂಟು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತಾರು ಶುಭ ವರ್ಷಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.